Hi friends, welcome to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ನಾವು ಕೂಡ ಎಲ್ಲರೂ ತುಂಬಾನೇ ಚೆನ್ನಾಗಿದ್ದೀವಿ. ಆದ್ರೆ ಮಳೆ ಅಂತೂ ಬಿಡ್ತಾ ಇಲ್ಲ, ಬಟ್ಟೆ ಅಂತೂ ಒಣಗ್ತಾ ಇಲ್ಲ, ಮಕ್ಳಿಗೆಲ್ಲ ರಜೆ ಕೊಟ್ಬಿಟ್ಟಿದ್ದಾರೆ. ಹಾಗಾಗಿ ಏನು ತಲೆನೇ ಓಡ್ತಾ ಇಲ್ಲ ಮನೇಲಿ ಕೆಲಸ ಮಾಡ್ಲಿಕ್ಕೆ. ಅದಕ್ಕೋಸ್ಕರ ನಾನಿವತ್ತು ತುಂಬಾನೇ ಲೇಟ್ ಆಗಿ ಎದ್ದಿದ್ದೀನಿ. ನನಗೆ ತುಂಬಾನೇ ಲೇಟು ಅಂದ್ರೆ ಸೆವೆನ್ ತರ್ಟಿ, ನಾನು ಎದ್ದಾಗಲೇ ಸೆವೆನ್ ಟ್ವೆಂಟಿ ಆಗ್ಬಿಟ್ಟಿತ್ತು. ಬೆಳಿಗ್ಗೆ ಬೇಗ ಏಳೋದ್ರಿಂದ ಯಾವಾಗ್ಲೂ ಅದೇ ಅಭ್ಯಾಸ. ಆದ್ರೆ ಮಳೆ ಎಲ್ಲ ಬರ್ತಿರೋದ್ರಿಂದ ಎಚ್ಚರನೇ ಆಗ್ತಾ ಇಲ್ಲ. ತುಂಬಾನೇ ಲೇಟ್ ಆಗಿದ್ದು ಲೇಟಾಗಿ ಕೂಡ ಕೆಲಸ ಆಗುತ್ತೆ, ಪೂಜೆ ಕೂಡ ಲೇಟ್ ಆಗುತ್ತೆ. ಲೇಟ್ ಇದ್ರೆ ಎಲ್ಲ ಪೂರ್ತಿ ದಿನಾನೇ ಸ್ವಲ್ಪ ಲೇಟ್ ಲೇಟ್ ಅನ್ಸುತ್ತೆ. ಹೇರ್ ಕೂಡ ಸ್ವಲ್ಪ ಸ್ವಲ್ಪ ಗ್ರೋತ್ ಆಗ್ತಿರೋದ್ರಿಂದ ಮುಂದೆ ಆ ಥರನೇ ಚಿಕ್ಕ ಚಿಕ್ಕದೆಲ್ಲ ಹೇರ್ಸ್ ಎಲ್ಲ ಇದೆ, ಸ್ವಲ್ಪ ಚೆನ್ನಾಗಿ ಕಾಣಲ್ಲ. ಆದ್ರೆ ಏನು ನನಗಿರೋದೇ ಕರ್ಲಿ ಹೇರ್ ಆಗಿರೋದ್ರಿಂದ ಅಲ್ಲೇ ಅಲ್ಲೇ ರೌಂಡ್ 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 ಆಗ್ಬಿಡುತ್ತೆ. ನನಗೆ ಸ್ಟ್ರೇಟ್ ಹೇರ್ ಇಷ್ಟ, ಆದ್ರೆ ನನ್ನ ಮಕ್ಳಿಗೆ ಎರಡಕ್ಕೂ ಸ್ಟ್ರೇಟ್ ಹೇರೇ ಕೊಟ್ಟಿದ್ದಾನೆ ದೇವ್ರು, ಅದೊಂದು ಖುಷಿ ಇದೆ. ಅದಾದ್ಮೇಲೆ ನಾನು ಬ್ರೇಕ್ಫಾಸ್ಟ್ನ ಸ್ಟಾರ್ಟ್ ಮಾಡ್ಕೊಂಡೆ. ನಾನು ಅನ್ಕೊಂಡೆ ಸ್ಕೂಲ್ ಇದೆ ಅಂತ. ನಾನು ಸೆವೆನ್ ತರ್ಟಿವರೆಗೂ ಹೇಳಕ್ ಹೋಗ್ಲಿಲ್ಲ. ಸೆವೆನ್ ಮೆಸೇಜ್ ಹಾಕ್ಬೋದೇನೋ ಇಷ್ಟೊಂದು ಮಳೆ ಬರ್ತಿದೆಯಲ್ಲ ಅಂತ. ಆದ್ರೆ ಅವರು ಮೆಸೇಜ್ ಹಾಕಿರ್ಲಿಲ್ಲ. ಓಕೆ, ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ. ಅವಳಿಗೆ ಬಾಕ್ಸಿಗೆಲ್ಲ ಪಾಸ್ತಾ ಅಂದ್ರೆ ಎಲ್ಲ ತುಂಬಾ ಇಷ್ಟ ಆಗುತ್ತೆ, ಅದಕ್ಕೆ ಪಾಸ್ತಾ ಮಾಡೋಣ ಅಂತ ಪಾಸ್ತಾಗೆ ಅಂತ ರೆಡಿ ಮಾಡ್ಕೊಂಡೆ. ಅದಲ್ದೇನೆ ಆಗ್ಲೇನೆ ಸಾಂಬಾರ್ ಮಾಡ್ಕೊಂಡ್ಬಿಟ್ರೆ ಇವಾಗ ಒಂದ್ ಸ್ವಲ್ಪ ಫ್ರೀ ಅನ್ಸುತ್ತೆ. ಅದಕ್ಕೆ ರಾಜ್ಮಾ ಕೂಡ ಪಕ್ಕದಲ್ಲೇ ರಾಜ್ಮಾ ಕೂಡ ಬೇಯಕ್ಕೆ ಇಟ್ಕೊಳ್ಳೋಣ ಅಂತ ಅದನ್ನು ಕೂಡ ನೆನೆ ಹಾಕಿದ್ದೆ ರಾತ್ರಿನೇ. ಅದನ್ನು ಕೂಡ ನಾನು ಇವಾಗ ವಿಷಲ್ ಹಾಕಿಸ್ಕೊಂತಾ ಇದ್ದೀನಿ. ಎರಡು ಬ್ರೇಕ್ಫಾಸ್ಟ್ ಮತ್ತೆ ಸಾಂಬಾರ್ನ ಒಟ್ಟಿಗೆ ಮಾಡಿ ಇಟ್ಕೊಳ್ಳೋದ್ರಿಂದ ನನಗೆ ಟೈಮು ಫ್ರೀ ಅನ್ಸ್ ಅನ್ಸುತ್ತೆ. ಮಧ್ಯಾಹ್ನ ಟೈಮ್ ಏನಾದರೂ ನನಗೆ ಕೆಲಸ ಮಾಡ್ಕೊಬೋದು, ಎಡಿಟಿಂಗ್ ಮಾಡ್ಕೊಬೋದು. ಇಲ್ಲ ನಾನು ಹೊರಗಡೆ ಹೋಗ್ಬೇಕು, ಏನಾದರೂ ಪರ್ಚೇಸ್ ಎಲ್ಲ ಮಾಡೋದು ಅಂದ್ರೆ ಆ ಟೈಮಲ್ಲೆಲ್ಲ ಮಾಡ್ಕೊಂಡ್ಬಿಡ್ತೀನಿ. ನಾನಿವಾಗ ರಾಜ್ಮಾ ಕೂಡ ಹಾಗೇನೆ ರೆಡಿ ಮಾಡ್ಕೊಂಡಿರೋದು. ಸ್ವಲ್ಪ ಉಪ್ಪು ನೀರು ಹಾಕಿ ಅದನ್ನ ವಿಷಲ್ ಹಾಕಿಸ್ಕೊಂತೀನಿ ಅಂತೆ. ತುಂಬಾ ವೆರೈಟಿಯಾಗಿ ರಾಜ್ಮಾ ಮಾಡ್ತಾರೆ, ಆದ್ರೆ ನಾನು ಸ್ವಲ್ಪ ಪಲ್ಯ ತರ ಮಾಡಕ್ ಹೋಗಲ್ಲ, ಸ್ವಲ್ಪ ಸಾಂಬಾರ್ ತರನೇ ಮಾಡ್ತೀನಿ. ರೈಸಿಗೆಲ್ಲ ತುಂಬಾನೇ ಟೇಸ್ಟಿಯಾಗಿರುತ್ತೆ. ಅದಾದ್ಮೇಲೆ ನಾನು ರಾತ್ರಿನೇ ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಟಿರ್ತೀನಿ. ಆದ್ರೆ ಪಾತ್ರೆನೇ ವಾಶ್ ಮಾಡಕ್ ಆಗ್ತಾ ಇಲ್ಲ ಇವಾಗ, ಆದ್ರೂ ಕೂಡ ವಾಶ್ ಮಾಡ್ಲೇಬೇಕು. ತುಂಬಾನೇ ತಣ್ಣ ತಣ್ಣ ಬರುತ್ತೆ ನೀರು. ಅದನ್ನೇ ಹೇಳ್ತಾ ಇದ್ದೆ ನಾನು ನಮ್ಮಮ್ಮ ಹತ್ರ. ಅವ್ರು ಹೇಳ್ತಾ ಇದ್ರು, ಅಯ್ಯೋ ಪೂನಾದಲ್ಲಿ ಇನ್ನೂ ತಣ್ಣಗಿತ್ತಲ್ವಾ, ಇವಾಗ ಒಂದ್ ಸ್ವಲ್ಪ ಪರವಾಗಿಲ್ಲ, ಇಲ್ಲಿ ಹೋಗ್ಲಿ, ಅಲ್ಲಂತೂ ನೀರ್ ಕೂಡ ಮುಟ್ಟಕ್ಕಾಗ್ತಿರ್ಲಿಲ್ಲ ನಮಗೆ. ಸ್ವಲ್ಪ ಬಿಸಿ ನೀರಿ ಮಾಡ್ಕೊಂಡು ಪಾತ್ರೆನ ಎಲ್ಲ ತೊಳಿಬೇಕಿತ್ತು, ಅಷ್ಟು ತಣ್ಣಗಿರುತ್ತೆ. ಆ ತರ ಎಕ್ಸ್ಪೀರಿಯನ್ಸ್ ಎಲ್ಲ ನಾನ್ ಕೂಡ ಮಾಡಿದೀನಿ. ಅದೊಂದು ಒಂದೊಂದು ಲೈಫಲ್ಲಿ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು. ಅದ್ರ ಜೊತೆ ಜೊತೆಗೆ ನಾನ್ ಕೂಡ ಬಿಸಿನೀರ್ ಇಟ್ಕೊಂಡಿದ್ದೆ, ಅದನ್ನು ಕೂಡ ಕುಡಿತಾ ಇದ್ದೀನಿ. ಈಗ ಒಂದಿನ ಬಿಟ್ಟು ಒಂದಿನ ಜೀರಿಗೆ ನೀರನ್ನ ಕುಡಿಯೋಣ, ಒಂದಿನ ಇದ್ ಕುಡಿಯೋಣ ಅಂತ ಅನ್ಕೊಂತಿದ್ದೀನಿ. ಯಾಕಂದ್ರೆ ಥಂಡಿ ಆಗಿರೋದ್ರಿಂದ ಆ ಬಾಡಿ ಕೂಡ ಫುಲ್ ಥಂಡಿ ಆಗ್ಬಿಟ್ರೆ ಕಷ್ಟ ಅಂತ. ಅದ್ರಲ್ಲಿ ಕೂಡ ಆದ್ರೂನು ಶೀತ ಆಗೇ ಬಿಟ್ಟಿದೆ ಸ್ವಲ್ಪ ಲೈಟ್ ಆಗಿ. ಆದ್ರೆ ಮಕ್ಳು ಚೆನ್ನಾಗಿದ್ದಾರೆ, ಅದೊಂದು ದೊಡ್ಡ ವಿಷಯ. ನಾವಾದ್ರೆ ಸ್ವಲ್ಪ ತಡ್ಕೊಬೋದು, ಈ ಮಳೇಲಿ ಮಕ್ಳನ್ನಂತೂ ಹುಷಾರ್ ತಪ್ಪಿಟ್ರೆ ಅಂದ್ರೂ ನೋಡ್ಕೊಳಕ್ಕೆಲ್ಲ ಕಷ್ಟ ಆಗುತ್ತೆ. ಹಾಲು ಕೂಡ ತಂದಿಟ್ಟಿದ್ರಿಂದ ಹಾಲು ಕಾಯಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಕ್ಯಾರೆಟ್ ಎಲ್ಲ ಖಾಲಿಯಾಗಿತ್ತು, ನಮ್ಮ ಮನೆಯವ್ರು ಕೂಡ ಫ್ರೀ ಇರ್ಲಿಲ್ಲ ತಗೊಂಬರ್ಲಿಕ್ಕೆ ಅಂತ. ಅದಕ್ಕೆ ಅವಳು ಕ್ಯಾರೆಟು ಬೀನ್ಸ್ ಎಲ್ಲ ಹಾಕಿದ್ರೆ ಪಾಸ್ತಾಗೆ ಅದ್ರಲ್ಲಾದ್ರು ತಿನ್ಲಿ ಅಂತ ಹಾಕ್ತೀನಿ, ಆದ್ರೆ ಅದನ್ನ ಇಷ್ಟಪಡಲ್ಲ ಅವಳು. ಕ್ಯಾರೆಟ್ ಎಲ್ಲ ಹಾಕ್ಬೇಡ ಅಮ್ಮ, ನನಗೆ ರೆಡ್ ಕಲರ್ ಬೇಕು, ಸ್ವಲ್ಪ ಖಾರದ ಪುಡಿ ಎಲ್ಲ ಹಾಕು, ರೆಡ್ ಕಲರ್ ಮಾಡು, ಎಲ್ಲ ರೆಡ್ ಕಲರ್ ತಗೊಂಡ್ಬರ್ತಾರೆ. ನಾನು ಸ್ವಲ್ಪ ಸ್ಪೈಸಿ ಕಡಿಮೆ ಮಾಡ್ತೀನಿ ಅದರಲ್ಲಿ, ಅದಕ್ಕೋಸ್ಕರ ಅವಳು ಸ್ವಲ್ಪ ಸ್ಪೈಸಿ ಎಲ್ಲ ಹಾಕಿ ಮಾಡು ಅಂತ ಹೇಳ್ತಾ ಇದ್ಲು. ಅದಕ್ಕೆ ನಾನು ಏನು ಅದಕ್ಕೆ ತರಕಾರಿ ವೆಜಿಟೇಬಲ್ಸ್ ಏನು ಹಾಕೊಂಡಿಲ್ಲ, ಈರುಳ್ಳಿ ಮತ್ತೆ ಟೊಮೊಟೊ ಅಷ್ಟೇ ಆ್ಯಡ್ ಮಾಡಿಕೊಂಡು ನಾನು ಇವತ್ತು ಪಾಸ್ತಾನ ರೆಡಿ ಮಾಡ್ತಾ ಇದ್ದೀನಿ. ನಮ್ಮ ಮನೆಯವ್ರಿಗೂ ಅಷ್ಟೇ ಪಾಸ್ತಾ ತುಂಬಾನೇ ಇಷ್ಟ ಆಗುತ್ತೆ. ಅವರು ಕೂಡ ಸಣ್ಣ ಮಕ್ಳ ಥರ ಪಾಸ್ತಾ ಎಲ್ಲ ಮಾಡಿದ್ರೆ ಅವ್ರು ಕೂಡ ಇಷ್ಟಪಟ್ಟು ತಿಂತಾರೆ. ಆ ನಾನು ಇಂಡಿಯನ್ ಸ್ಟೈಲಲ್ಲೇ ಈ ಥರನೇ ಎಲ್ಲ ಹಾಕಿ ಮಾಡ್ತಾ ಇದ್ದೀನಿ. ಸ್ವಲ್ಪ ಮಸಾಲೆಗಳು, ಖಾರದ ಪುಡಿ ಆಗಿರ್ಬೋದು, ಧನಿಯಾ ಪುಡಿ ಆಗಿರ್ಬೋದು ಎಲ್ಲ ಹಾಕಿ ಮಾಡ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದಾದ್ಮೇಲೆ ಇದಕ್ಕೆ ಪಾಸ್ತಾ ಮಸಾಲ ಅಂತಾನೆ ಬರುತ್ತೆ, ಮ್ಯಾಕ್ರೋನಿ ಪಾಸ್ತಾ ಮಸಾಲ, ಹ್ಮ್ ಅದನ್ನ ತಗೊಂಡ್ ಬಂದು ಇಟ್ಕೊಂಡಿರ್ತೀನಿ. ಯಾವಾಗಾದ್ರೂ ಮಾಡೋದಿದ್ರೆ ಈ ತರ ಮಾಡಿ ಕೊಡ್ತೀನಿ. ತುಂಬಾ ದಿನಕ್ಕೆ ಒನ್ ಟೈಮ್ ಮಾತ್ರ ಮಾಡ್ತೀನಿ, ಯಾಕಂದ್ರೆ ಪಾಸ್ತಾ ಎಲ್ಲ ಮಕ್ಳಿಗೆ ಕೂಡ ಕೊಡ್ಬಾರ್ದು ಅಂತ ಹೇಳ್ತಾರಲ್ವಾ, ಅದಕ್ಕೋಸ್ಕರ. ಅದಕ್ಕೆ ಒಂದ್ ಸ್ವಲ್ಪ ಸೋಯಾ ಸಾಸು ಮತ್ತೆ ಗ್ರೀನ್ ಚಿಲ್ಲಿ ಸಾಸ್ ಎಲ್ಲ ಹಾಕೊಂಡು ಸ್ವಲ್ಪ ಇನ್ನೊಂದ್ ಸ್ವಲ್ಪ ಆವಾಗಲೇ ಬೇಯಿಸೋ ಕೂಡ ನಾವು ಉಪ್ಪನ್ನ ಹಾಕೊಂಡಿರೋದ್ರಿಂದ ಸ್ವಲ್ಪ ಹಾಗೇನೆ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಆ ರೆಡಿ ಮಾಡ್ತಾ ಇದ್ದೀನಿ. ತುಂಬಾನೇ ಟೇಸ್ಟಿಯಾಗಿ ಬಂದಿತ್ತು. ನಿಜವಾಗ್ಲೂ ಖಾರದ ಪುಡಿ ಎಲ್ಲ ಹಾಕ್ಬೇಕು ಅಂತ ನನಗೂ ಕೂಡ ಈ ಸರಿ ಅನ್ನಿಸ್ತು. ನಾನು ಹಾಕ್ತಾ ಇರ್ಲಿಲ್ಲ ಖಾರದ ಪುಡಿ ಎಲ್ಲ, ಮಸಾಲ ಇತ್ತಲ್ವಾ ಅದನ್ನ ಮಾಡ ಯೂಸ್ ಅದನ್ನ ಮಾತ್ರ ಯೂಸ್ ಮಾಡಿ ಮಾಡ್ತಾ ಇದ್ದೆ. ಅದಾದ್ಮೇಲೆ ನಾನು ಮಿಕ್ಸಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಅದೇ ಸಾಂಬಾರ್ ಮಾಡ್ಬೇಕು ಅಂತಂದ್ನಲ್ಲ, ರಾಜ್ಮಾ ಒಂದ್ ಕಡೆ ಬೇಯಕ್ಕೆ ವಿಷಲ್ ಎಲ್ಲ ಬರ್ತಾ ಇದೆ, ಅದ್ರ ಜೊತೆಗೆ ಅದನ್ನ ಕೂಡ ರೆಡಿ ಮಾಡ್ಕೊಂಡ್ಬಿಡೋಣ ಮಸಾಲ ಅಂತ. ನಾನು ಈ ಸರಿ ರುಬ್ಬಿ ಮಾಡ್ತಿದ್ದೀನಿ. ಹ್ಮ್ ಆಲ್ಮೋಸ್ಟ್ ನಾನು ರುಬ್ಬಕ್ ಹೋಗಲ್ಲ ಇವಾಗ. ರುಬ್ಬಿ ಮಾಡೋದ್ರಿಂದ ನಮ್ಮ ಅಮ್ಮವ್ರಿಗೆಲ್ಲ ಇಷ್ಟ ಆಗ್ತಿರ್ಲಿಲ್ಲ, ಅವಾಗ ಒಂದ್ ಸ್ವಲ್ಪ ದಿನ ಬಿಟ್ಬಿಟ್ಟಿದ್ದೆ. ಇವತ್ತೊಂದ್ ಸ್ವಲ್ಪ ಗ್ರೇವಿ ಸ್ವಲ್ಪ ಜಾಸ್ತಿ ಮಾಡೋಣ ಅಂದ್ಬಿಟ್ಟು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಹಾಕಿ ಒಂದ್ ಸ್ವಲ್ಪ ಗ್ರೇವಿ ಮಾಡ್ಕೊಂತಾ ಇದ್ದೀನಿ. ಮತ್ತೆ ಟೊಮೆಟೊ ಪ್ಯೂರಿ ಕೂಡ ಮಾಡ್ಕೊಂಡು ಇಟ್ಕೊಂತಾ ಇದ್ದೀನಿ. ಅದ್ರ ಜೊತೆಗೆ ಮಕ್ಳು ಕೂಡ ಲಂಚ್ ಬಾಕ್ಸ್ ನ ಪ್ರಿಪೇರ್ ಮಾಡ್ದೆ. ಅಷ್ಟರಲ್ಲಿ ಫೋನ್ ಬಂತು ಫ್ರೆಂಡ್ಸ್. ಫೋನ್ ಬಂತು ಅಂತಂದ್ರೆ ಮೆಸೇಜ್ ಹಾಕಿದ್ದಾರೆ, ಏಯ್ಟ್ ಫಿಫ್ಟೀನ್ ಎಲ್ಲ ಗಾಡಿ ಹೊರಡುತ್ತೆ, ಏಯ್ಟ್ ಟ್ವೆಂಟಿಗೆಲ್ಲ. ಅವರು ಮೆಸೇಜ್ ಹಾಕಿರೋದು ನೋಡಿದ್ರೆ ಏಯ್ಟ್ ಓ ಕ್ಲಾಕ್ ಅಷ್ಟರಲ್ಲಿ ಅವಳು ಕೂಡ ರೆಡಿಯಾಗಿ ಯೂನಿಫಾರ್ಮ್ ಎಲ್ಲ ಹಾಕೊಂಡು, ನಾನು ಕೂಡ ಲೇಟಾಗಿ ಏಳಿಸ್ದೆ, ಅವಳು ಕೂಡ ಎದ್ದಾಗ ಸೆವೆನ್ ತರ್ಟಿ ಆಗಿತ್ತು. ಫ್ರೆಶ್ ಆಗಿ ಅವಳು ಕೂಡ ರೆಡಿ ಆದ್ಲು. ಸ್ಕೂಲ್ ಇದೆ ಅಮ್ಮ, ಮೆಸೇಜ್ ಏನ್ ಹಾಕಿಲ್ಲ ಎದ್ದೇಳು ಅಂತ ಎದ್ದೇಳಿಸ್ದೆ. ಎದ್ಲು. ಅಷ್ಟರಲ್ಲಿ ಮೆಸೇಜ್ ಹಾಕಿದ್ರು. ನಾನು ಬಾಕ್ಸ್ ಕೂಡ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೆ. ಏನು ಮಾಡಕ್ಕಾಗಲ್ಲ, ಆ ತರ ಹಾಕ್ಬಿಟ್ರೆ ನಿಜವಾಗ್ಲೂ ಬೇಜಾರಾಗುತ್ತೆ. ಬಾಕ್ಸ್ ಎಲ್ಲ ಪ್ರಿಪೇರ್ ಮಾಡಿರ್ತೀವಿ, ಇನ್ನೊಂದ್ ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಬೋದಿತ್ತೇನೋ ಅಂತ ಅನ್ಸುತ್ತೆ. ಬೇಗ ಮೆಸೇಜ್ ಹಾಕಿದ್ರೆ ಸರಿ ಹೋಗುತ್ತೆ. ಅವ್ರು ಕೂಡ ಮೆಸೇಜ್ ಹಾಕಿರ್ಲಿಲ್ಲ, ಅವಳು ಫುಲ್ ಪ್ರಿಪೇರ್ ಆಗಿದ್ಲು, ಹೋಗಕ್ಕಷ್ಟೇ ಬಾಕಿ ಇತ್ತು. ಹೇರ್ ಕೂಡ ಎಲ್ಲ ನಾನು ಬಾಚ್ಕೊಟ್ಟು, ಚಿಕ್ಕವಳಾಗಿರೋದ್ರಿಂದ ಜಡೆ ಎಲ್ಲ ನಾನೇ ಹಾಕೊಡ್ಬೇಕಾಗುತ್ತೆ. ಇವಾಗ ಒಂದ್ ಸ್ವಲ್ಪ ಶಾರ್ಟ್ ಇರೋದ್ರಿಂದ ಸ್ವಲ್ಪ ಕಷ್ಟ ಹಾಕಕ್ಕೆ. ಅವಳಿಗೆ ಕೂಡ ಸಿಕ್ಕಾಗಿರುತ್ತೆ ಅಲ್ವಾ, ಅದನ್ನ ಕೂಡ ಅವಳು ನಿಧಾನಮ್ಮ ನಿಧಾನಮ್ಮ ಅಂತ ಹೇಳ್ತಾ ಇರ್ತಾಳೆ. ನಾವು ಈ ಟೈಮಲ್ಲಿ ಟಿವಿ ಎಲ್ಲ ಆನ್ ಮಾಡಿರ್ತೀವಿ, ಯಾಕಂದ್ರೆ ಪಾಪು ಕೂಡ ಎದ್ದಿರ್ತಾನೆ, ಅವನು ಸುಮ್ನೆ ಕುತ್ಕೊಬೇಕು ಅಂತಂದ್ರೆ ಸ್ವಲ್ಪ ಟಿವಿ ಎಲ್ಲ ನೋಡಕ್ ಬಿಡ್ತೀನಿ ಆ ಟೈಮಲ್ಲಿ, ಇಲ್ಲಾಂದ್ರೆ ನನಗೆ ಕೆಲ್ಸನೇ ಮಾಡ್ಕೊಳಕ್ ಬಿಡಲ್ಲ.
ಅಡ್ಗೆ ಮನೆಗೆಲ್ಲ ಬಂದ್ಬಿಡ್ತಾನೆ ಅವನು, ನೀರೆಲ್ಲ ತಗೊಳ್ಳೋದು, ಆಟ ಆಡ್ತಾ ಇರೋದು, ಗ್ಲಾಸಸ್ಸು ಅಡ್ಗೆ ಪಾತ್ರೆ ಎಲ್ಲ ತಗೊಂಡು ಆಟ ಆಡ್ಕೊಂಡು ನೀರೆಲ್ಲ ಮಾಡ್ಕೊಂಡ್ಬಿಡ್ತಾನೆ ಅಂತ ನಾನು ಅಷ್ಟೊಂದು ಅವನಿಗೆ ಜಾಸ್ತಿ ಇದ್ ಮಾಡಕ್ ಹೋಗಲ್ಲ. ಮಾರ್ನಿಂಗ್ ಟೈಮು ನನ್ನ ಕೆಲಸ ಮುಗಿಯೋವರ್ಗು ಅವನ ಪಾಡಿಗೆ ಅವ್ನು ಇರ್ಲಿ ಅಂದ್ಬಿಟ್ಟು. ಅಷ್ಟ್ರಲ್ಲಿ ಎದ್ರೆ ಅವನು ಬೇಗ ಎದ್ರೆ ಅವ್ರ ಅಪ್ಪ ಜೊತೆ ಹಾಲೆಲ್ಲ ತರಕ್ಕೆ, ತರಕಾರಿ ತರಕ್ಕೆ ಎಲ್ಲ ಹೋಗ್ತಾನೆ. ಆ ಟೈಮಲ್ಲಿ ನಾನು ಸ್ವಲ್ಪ ಫ್ರೀ ಇರ್ತೀನಿ, ಇಲ್ಲ ಅಂದ್ರೆ ಸಖತ್ತು ಕ್ವಾಟ್ಲೆ ಕೊಡ್ತಾ ಇರ್ತಾನೆ ಬಂದ್ಬಿಟ್ಟು. ನೋಡಿ ರೆಡಿ ಆದ್ಲು. ಇವಾಗ ಫೋನ್ ಬಂತಲ್ವಾ, ಅದಕ್ಕೆ ಹೇಳ್ತಾ ಇದ್ದೀನಿ ಫೋನ್ ಬಂದಿದೆ ಸ್ಕೂಲ್ ಇಲ್ಲ ಅಂತ. ಖುಷಿ ಅವಳಿಗೆ, ಆದ್ರೂನು ಕೂಡ ಸ್ಕೂಲ್ ಇಲ್ವಾ ರೆಡಿ ಆಗ್ಬಿಟ್ಟಿದ್ದೀನಲ್ಲ ಅನ್ನೋದು ಒಂದ್ ಕಡೆ. ಇವ್ರ ಸ್ಕೂಲಲ್ಲಿ ಹೇಗೆ ಅಂತ ಅಂದ್ರೆ ಸ್ವಲ್ಪ ಸೆಕ್ಷನ್ಸ್ ಎಲ್ಲ ಜಾಸ್ತಿ ಇದೆ, ಅದಕ್ಕೋಸ್ಕರ ಫ್ರೆಂಡ್ಸ್ನ ವರ್ಷ ವರ್ಷ ಬೇರೆ ಬೇರೆ ಆಗ್ತಾ ಇರ್ತಾರೆ. ಯಾಕಂದ್ರೆ ಈ ಸೆಕ್ಷನ್ ಅಲ್ಲಿ ಮಿಕ್ಸ್ ಮಾಡ್ಬಿಡ್ತಾರೆ ಎಲ್ಲ ಸೆಕ್ಷನ್ ಎಲ್ಲ ತಗೊಂಡು. ಈಗ ಫಸ್ಟ್ ಸ್ಟ್ಯಾಂಡರ್ಡ್ ಇರೋ ಫ್ರೆಂಡ್ಸೇ ಲಾಸ್ಟ್ ವರ್ಗೂ ಇರಕ್ಕಾಗಲ್ಲ, ಪ್ರತಿ ಫ್ರೆಂಡ್ಸ್ಗಳನ್ನ ಮಾಡ್ಕೊಬೇಕಾಗುತ್ತೆ. ನ್ಯೂ ಫ್ರೆಂಡ್ಸು ನ್ಯೂ ಫ್ರೆಂಡ್ಸ್ ಅಂತ ಇರಲ್ಲ, ಒಬ್ಬೊಬ್ರು ಅವ್ರವರೇ ಬಂದಿರ್ಬೋದು, ಆದ್ರೆ ಅದೇ ಸೆಕ್ಷನ್ ಅವ್ರು ಬಂದಿರಕ್ಕಾಗಲ್ಲ. ಮತ್ತೆ ಎ ಸೆಕ್ಷನ್ ಅಲ್ಲಿ ಮತ್ತೆ ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ಲಿ ಇದ್ರಲ್ಲ ಅವರು ಥರ್ಡ್ ಸ್ಟ್ಯಾಂಡರ್ಡಿಗೆ ಬರ್ಬೋದು, ಆ ತರ ಆಗುತ್ತೆ. ಬೆಳಿಗ್ಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡೋ ಅಷ್ಟ್ರಲ್ಲಿ ಅಬ್ಬಬ್ಬ ಸಾಕಾಗೋಗುತ್ತೆ. ಅಷ್ಟ್ರಲ್ಲಿ ಹಾಲು ಕೂಡ ಕಾಯಿಸೋಣ, ಮಕ್ಳಿಗೆ ಕೂಡ ಬೆರೆಸ್ಕೊಡೋಣ ಅಂತ ಕಾಯಿಸ್ತಾ ಇದ್ದೆ. ಅಷ್ಟೊತ್ತಿಗೆ ರಾಜ್ಮಾ ಕೂಡ ರೆಡಿ ಆಯ್ತು, ಬೆಂದಿತ್ತು. ಇದು ತುಂಬಾನೇ ಬೇಯಿಸ್ಬೇಕಾಗುತ್ತೆ, ಚೆನ್ನಾಗಿ ಬೆಂದ್ರೇನೆ ಟೇಸ್ಟು ಸಖತ್ತಾಗಿರುತ್ತೆ. ನಮ್ಮನೆ ಎಲ್ಲರೂ ಇಷ್ಟಪಡ್ತಾರೆ ರಾಜ್ಮಾ ಅಂತ ಅಂದ್ರೆ. ಅಷ್ಟೊತ್ತಿಗೆ ಟೀ ಕೂಡ ಮಾಡ್ಕೊಂಡೆ ನಾನು ಪಕ್ಕದಲ್ಲೇ. ಟೀ ಇರ್ಲೇಬೇಕು, ಈ ಚಳಿಗಂತೂ ಟೀ ಕುಡಿಲಿಲ್ಲ ಅಂದ್ರೆ ನನಗಂತೂ ಆಗಲ್ಲ. ಟೀ ಕೂಡ ರೆಡಿ ಮಾಡಿ ನಾನು ರಾಜ್ಮಾ ಮಸಾಲ ಮಾಡೋಣ ಅಂತ ಅದು ಮಸಾಲ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನಾನು ರೆಕಾರ್ಡ್ ಮಾಡ್ಕೊಂಡಿರ್ತೀನಿ, ಪೂರ್ತಿ ದಿನ ರೆಕಾರ್ಡ್ ಮಾಡಿ ಓಡಾಡಕ್ ಆಗಲ್ಲ, ಮಕ್ಳು ಕೂಡ ಬ್ಯುಸಿ ಇರುತ್ತೆ. ಮತ್ತೆ ನಾನು ಒಂದೊಂದು ಟೈಮಲ್ಲಿ ಎರಡೆರಡು ಕೆಲಸ ಮಾಡ್ತಾ ಇರ್ತೀನಿ, ಇಲ್ಲೊಂದ್ ಸ್ವಲ್ಪ ಮಾಡಿದ್ರೆ ಹೊರಗಡೆ ಒಂದ್ ಸ್ವಲ್ಪ ಮಾಡ್ಕೊಂತಾ ಇರ್ತೀನಿ, ಅದಕ್ಕೋಸ್ಕರ ಮಾಡ್ಕೊಂಡಿರಕ್ಕೆ ಆಗಲ್ಲ. ನಾನು ಎಷ್ಟು ರೆಕಾರ್ಡ್ ಮಾಡ್ಕೊಂಡಿರ್ತೀನಿ ಅಷ್ಟನ್ನ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಎಲ್ಲ ಆಯ್ತು, ಪಾತ್ರೆ ಎಲ್ಲ ತೊಳ್ದು ಮತ್ತೆ ಕಸ ಗುಡ್ಸಿ ಮನೆ ಒರೆಸಿ ದೇವ್ರ ಪೂಜೆ ಕೂಡ ಆಯ್ತು. ಸ್ನಾನ ಎಲ್ಲ ಮಾಡಿ ದೇವ್ರ ಪೂಜೆ ಕೂಡ ಮಾಡ್ದೆ. ಎಲ್ಲ ಮುಗಿದ್ಮೇಲೆ ನಾನು ಇವಾಗ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ, ನೀವೇ ನೋಡ್ತಾ ಇರ್ಬೋದು. ಯಾಕಂದ್ರೆ ಮರ್ತೆ ಹೋಗಿರುತ್ತೆ ವಿಡಿಯೋ ಮಾಡ್ಕೋಬೇಕು ಅಂತ. ಮಾರ್ನಿಂಗ್ ಹಂಗ ಅನ್ಸುತ್ತೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ, ಅದು ಮಧ್ಯೆ ಮಧ್ಯೆ ಮರ್ತೋಗ್ಬಿಟ್ಟಿರುತ್ತೆ ಹಾಗೇನೆ. ಅದಾದ್ಮೇಲೆ ನಮ್ಮ ಮನೆಯವ್ರು ಬಂದ್ರು, ನಾವು ಕೂಡ ಇವಾಗ ಹೊರಗಡೆ ಹೊರಟಿದೀವಿ. ಕ್ಯಾಂಟೀನಿಗೆ ಹೋಗ್ಬೇಕು ಅಂತ ಹೋಗ್ತಾ ಇದಾರೆ, ಬಾ ನನ್ನನ್ನು ಅಂತ ಅಂದ್ರು. ನನಗೆ ಕೂಡ ಒಂದ್ ಸ್ವಲ್ಪ ಅಮ್ಮ ಒಂದ್ ಸ್ವಲ್ಪ ಸೋಪ್ ಎಲ್ಲ ಬೇಕು ಅಂದಿದ್ರಲ್ವಾ, ಅದನ್ನ ಕೂಡ ನೋಡೋಣ ಅಂತ ನಾನ್ ಕೂಡ ಹೋಗಿ ಹೊರಡ್ತಾ ಇದ್ದೀನಿ. ನಾವು ಬಂದಿದ್ದು ಎಕ್ಸ್ ಸರ್ವಿಸ್ ಮ್ಯಾನ್ ಕ್ಯಾಂಟೀನಿಗೆ. ಇದೊಂದ್ ಸ್ವಲ್ಪ ಚಿಕ್ಕದಿರುತ್ತೆ, ಮತ್ತೆ ರೆಕಾರ್ಡ್ ಎಲ್ಲ ಮಾಡ್ಕೊಳಕ್ ಬಿಡಲ್ಲ. ಇದು ಓಲ್ಡ್ ಡಿ ಸಿ ಆಫೀಸ್ ಹತ್ರ ಆ, ಇರೋದು. ಬಂದ್ವಿ. ನಮ್ಮ ಮನೆಯವ್ರಿಗೆ ಎಮರ್ಜೆನ್ಸಿ ಡ್ರಿಂಕ್ಸ್ ಬಾಟಲ್ ಎಲ್ಲ ಬೇಕಿತ್ತು, ಯಾರೋ ಒಬ್ರು ಹೇಳಿದ್ರು ಫಂಕ್ಷನ್ ಇದೆ ಅಂತ. ಅವ್ರದ್ದು ಮನೆ ಫಂಕ್ಷನ್ ಇದೆ, ನನ್ನ ಕಾರ್ಡಲ್ಲಿ ತಗೊಂಡ್ ಬನ್ನಿ, ಫ್ರೀ ಇಲ್ಲ ಅಂತ ಫೋನ್ ಮಾಡಿರೋದ್ರಿಂದ ನಾವೇ ಹೋಗ್ತಾ ಇದೀವಿ. ಆ, ನೋಡೋಣ ಕೊಡ್ತಾರಾ ಇಲ್ವಾ ಅಂತ ಗೊತ್ತಿಲ್ಲ ಇನ್ನೂನು.
ರಶ್ ಇರುತ್ತೆ. ನಾವು ಸ್ವಲ್ಪ ಬೇಗನೆ ಬಂದಿರೋದ್ರಿಂದ ಲೆವೆನ್ ಓ ಕ್ಲಾಕಿಗೆ ಅಷ್ಟೊಂದೇನು ರಶ್ ಇರ್ಲಿಲ್ಲ. ಗ್ರೋಸರೀಸ್ ಎಲ್ಲ ಬಂದಿರುತ್ತಲ್ಲ, ಅವಾಗಂತೂ ನೀವು ಮಾರ್ನಿಂಗ್ ಹೋದ್ರೆ ಸಂಜೆನೆ ಆಗ್ಬಿಡುತ್ತೆ, ಒಂದ್ ಗಂಟೆ ಮೇಲೇನೆ ಆಗ್ಬಿಡುತ್ತೆ. ಅಷ್ಟೊಂದು ರಶ್ ಇರ್ತಾರೆ. ಹೊರಗಡೆಯಿಂದನೂ ಬಂದು ತಗೊಂತಾರೆ ಅನ್ನೋದ್ರಿಂದ ತುಂಬಾನೇ ರಶ್ ಇರುತ್ತೆ ಯಾವಾಗ್ಲೂ. ನನಗ್ ಬೇಕಾಗಿದ್ದ ಅಷ್ಟೊಂದೇನು ಐಟಮ್ ಸಿಗ್ಲಿಲ್ಲ, ಸ್ವಲ್ಪ ಸ್ವಲ್ಪ ಸಿಕ್ತು. ಲಿಕ್ವಿಡ್ ಹೇಳಿದ್ರು ಅಮ್ಮ ಬಟ್ಟೆ ತೊಳೆಯೋದು, ಅದು ಏನು ಸಿಕ್ಲಿಲ್ಲ. ಏನೇನ್ ಐಟಮ್ ಸಿಕ್ತು ಅದನ್ನೆಲ್ಲ ತಗೊಂಡು ನಾನು ಬಂದೆ. ಅದಲ್ದೇನೆ ನನಗೆ ಈ ತರ ತುಂಬಾ ಜನ ಇರ್ತಾರಲ್ವಾ, ಅಲ್ಲಿ ಸ್ವಲ್ಪ ವಿಡಿಯೋಸ್ ಎಲ್ಲ ಮಾಡ್ಕೊಳಕ್ಕೆ ಕಷ್ಟ ಆಗುತ್ತೆ. ನನ್ಗೆ ಎಷ್ಟಾಗುತ್ತೆ ಅಷ್ಟು ವಿಡಿಯೋಸ್ನ ನಾನು ಮಾಡ್ಕೊಂಡು ನಿಮ್ ಜೊತೆ ಶೇರ್ ತಗೊಂಡ್ವಿ. ಡ್ರಿಂಕ್ಸ್ ಕೂಡ ಸಿಕ್ತು, ಅದನ್ನ ಕೂಡ ತಗೊಂಡ್ವಿ. ಮಕ್ಕಳು ಮನೇಲಿರೋದ್ರಿಂದ ಈ ಚಳಿಗೆ ಮ್ಯಾಗಿ ಕೂಡ ಕೇಳ್ತಾ ಇರ್ತಾರೆ, ಅದಕ್ಕೋಸ್ಕರ ಮ್ಯಾಗಿ ಪ್ಯಾಕೆಟ್ಸ್ ಕೂಡ ತಗೊಂಡೆ ಒಂದ್ ಸ್ವಲ್ಪ. ಬಿಲ್ಲಿಂಗ್ ಕೂಡ ಬೇಗನೆ ಆಯ್ತು, ಎರಡು ಕೌಂಟರ್ ಇರೋದ್ರಿಂದ ಪಟ ಪಟ ಅಂತ ಬೇಗ ಮಾಡ್ಕೊಟ್ಟು. ಅದಾದ್ಮೇಲೆ ಮನೆಗ್ ಬಂದ್ವಿ. ಇದಾದ್ಮೇಲೆ ಈವ್ನಿಂಗು ಸ್ವಲ್ಪ ಗ್ರೋಸರೀಸ್ ಎಲ್ಲ ತಗೊಂಬೇಕಿತ್ತು. ಮಳೆ ಅಂತ ಎಲ್ಲೂ ಹೊರಗಡೆನೆ ಹೋಗಿರ್ಲಿಲ್ಲ. ನಾವು ಆಲ್ಮೋಸ್ಟ್ ಸ್ಮಾರ್ಟ್ ಬಜಾರಿಗೆ ಬಂದ್ಬಿಡ್ತೀವಿ, ಒಟ್ಟಿಗೆನೆ ಎಲ್ಲ ಒಂದ್ ಕಡೆನೆ ತಗೊಂಡ್ ಹೋಗ್ಬಿಡ್ಬೋದಲ್ವಾ ಅಂತ. ಈವ್ನಿಂಗ್ ನಾನು ಪಾಪು ಮತ್ತೆ ನಮ್ಮ ಮನೆಯವರು ಸ್ಮಾರ್ಟ್ ಬಜಾರಿಗೆ ಬಂದಿದ್ರು. ಮಕ್ಳೇನ್ ಬರಕ್ ಹೋಗಲ್ಲ, ಮನೇಲೇ ಇರ್ತಾರೆ. ನಾವ್ ಇರ್ತೀವಿ ಹೋಗ್ ಬನ್ರಮ್ಮ ಅಂತಾರೆ, ಅದಕ್ಕೋಸ್ಕರ ಅವ್ರನ್ನ ಮನೇಲೇ ಬಿಟ್ಟು ಬಂದಿದೀವಿ. ಆ, ಸ್ವಲ್ಪ ನನ್ಗೆ ಒಂದ್ ಸ್ವಲ್ಪ ಬಟ್ಟೆಗಳು ಬೇಕಿತ್ತು, ನೋಡೋಣ ಅಂತ ನೋಡ್ತಾ ಇದ್ದೆ. ಮಕ್ಳುಗಳಿಗೆ ಒಂದ್ ಕಲರ್ ತಗೊಂಬೇಕಿತ್ತು ಅಂತ. ಆದ್ರೆ ನನಗೆ ಅಷ್ಟು ಸಿಗ್ಲಿಲ್ಲ, ಅಲ್ಲಿ ನೋಡ್ದೆ, ಅಷ್ಟೊಂದ್ ಸ್ಯಾಟಿಸ್ಫೈಡ್ ಕೂಡ ಆಗ್ಲಿಲ್ಲ, ಆ, ತಗೊಳ್ಳಿಲ್ಲ. ಹಾಗೇನೆ ಮತ್ತೆ ನಾವು ಮತ್ತೆ ಗ್ರೋಸರಿ ಹತ್ರ ಬಂದ್ವಿ. ಆ, ತುಂಬಾ ಜನ ಇರ್ತಾರೆ, ಆದ್ರೆ ಇವತ್ ಕಡಿಮೆ ಇತ್ತು, ಯಾಕಂದ್ರೆ ಮಳೆ ಕೂಡ ಇರೋದ್ರಿಂದ ಸ್ವಲ್ಪ ಕಡಿಮೆನೆ ಜನ ಇದ್ರು. ಎಲ್ಲ ತಗೊಂಡ್ವಿ. ಇವಾಗ ತುಂಬಾ ಜನ ಅಂತಂದ್ರೆ ನನ್ ನಾನ್ ನೋಡ್ತಾ ಇರೋದು ಇಲ್ಲಿ ಮೈಸೂರಲ್ಲಿ, ಆ ಕಡೆ ರೋಡಲ್ಲಿ ಬರ್ತಾ ಇದ್ವಿ. ಈಗ ಬ್ಯಾಗು, ಶೂಸು, ಬುಕ್ಸು ಸ್ಟಾಲ್ಗಳಲ್ಲೆಲ್ಲ ತುಂಬಾ ಜನ ಇರ್ತಾರೆ, ಯಾಕಂದ್ರೆ ಸ್ಕೂಲ್ ಎಲ್ಲ ಸ್ಟಾರ್ಟ್ ಆಗ್ತಿರೋದ್ರಿಂದ. ಆ ಕಡೆ ಎಲ್ಲ ಮೈಸೂರು ಟಾರ್ಪಲಿನ್ಸ್ ಅಂತೂ ಕಾಲ್ ಇಡಕ್ ಆಗ್ತಿಲ್ಲ, ಅಷ್ಟೊಂದು ಜನ ಇರ್ತಾರೆ. ನಾನು ಕ್ಯಾಂಟೀನ್ ಅಲ್ಲೇ ಬ್ಯಾಗ್ಸ್ ಎಲ್ಲ ತಗೊಂಡ್ಬಂದಿರೋದ್ರಿಂದ ನಾನೇನ್ ಆ ಕಡೆ ಹೋಗಿ ತಗೊಳಕ್ ಹೋಗಕ್ಕಾಗಿಲ್ಲ. ಮತ್ತೆ ಆ ಒಂದ್ ಬ್ಯಾಂಗ್ಳೂರಿಗೆ ಹೋದಾಗ ಅಲ್ಲೂ ಕೂಡ ಪಾಪುಗೆ ಅಂತ ತಗೊಂಬಂದಿದ್ದೆ, ಅದನ್ ಕೂಡ ಅಲ್ಲೇ ಇತ್ತು. ಈ ಫ್ರಾಕ್ ಇಷ್ಟ ಆಯ್ತು, ಆದ್ರೆ ಅವರು ಸೈಜ್ ಆಗ್ತಿರ್ಲಿಲ್ಲ. ಮತ್ತೆ ನನ್ಗೆ ಕಲರ್ ಬೇರೆ ಬೇಕಿತ್ತು, ಅದು ತುಂಬಾನೇ ಇಷ್ಟ ಆಗಿತ್ತು ನನ್ಗೆ ಫ್ರಾಕು, ತುಂಬಾನೇ ಚೆನ್ನಾಗಿತ್ತು ಸ್ಮಾರ್ಟ್ ಬಜಾರಲ್ಲಿ. ರೈಸ್ ಕೂಡ ಓಕೆ, ರೀಸನಬಲ್ ಇತ್ತು, ತಗೊಂಬೋದಿತ್ತು. ಆದ್ರೆ ನನಗೆ ಕಲರ್ ಚೇಂಜ್ ಬೇಕಿದ್ರಿಂದ ಹ್ಮ್ ನಾನು ಅದನ್ನ ತಗೊಳಕ್ ಹೋಗ್ಲಿಲ್ಲ. ಎಷ್ಟು ಇಷ್ಟ ಆಯ್ತು ಅಂತಂದ್ರೆ ತಗೋಬಿಡೋಣ ಅಂತ ಅನ್ನಿಸ್ತಿತ್ತು. ಆದ್ರೆ ಏನ್ ಮಾಡೋದು, ಇನ್ನೊಂದು ಟೂ ಡೇಸ್ ಅಲ್ಲಿ ಒಂದ್ ಸ್ಪೆಷಲ್ ಡೇ ಕೂಡ ಬರ್ತಿದೆ. ಆ ವಿಡಿಯೋಸ್ ಕೂಡ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತಾ ಇದ್ದೀನಿ. ಅದಕ್ಕೋಸ್ಕರ ನಂಗೆ ಅದೇ ಕಲರ್ ಬೇಕಿತ್ತು, ಆ ಕಲರ್ ಸಿಗ್ತಾ ಇರ್ಲಿಲ್ಲ. ಸೊ ಹಂಗಾಗಿ ನಾನು ಬಂದೆ. ಅದಲ್ದನೆ ನಮ್ಮ ಮನೆಯವ್ರು ಕೂಡ ಸರ್ಚ್ ಮಾಡ್ತಾ ಇದ್ರು, ಓಕೆ ಚೆನ್ನಾಗಿತ್ತಲ್ವಾ ಅಂತ ಕೇಳ್ತಾ ಇದಾರೆ. ಹಾಗೆ ಏನೇನೋ ಮಾತಾಡ್ಕೊಂಡು ತಗೊಂತಾ ಇದೀವಿ. ಪಾಪು ಹೇಳ್ತಾ ಇರ್ತಾನೆ, ಅಮ್ಮ ಅದ್ ತಗೊಳಮ್ಮ, ಅಮ್ಮ ಇದ್ ತಗೊಳಮ್ಮ ಅಂತ ಎಲ್ಲ ಹೇಳ್ತಾ ಇರ್ತಾನೆ. ಅದೇ ಆಗಿರುತ್ತೆ, ಇಲ್ಲ ಅವನೇ ತಗೊಂಬಂದ್ ಹಾಕ್ಬಿಡ್ತಾನೆ, ಇದ್ ತಗೊಬೇಕು ಅದ್ ತಗೊಬೇಕು ಅಂತ ಗೊತ್ತಿರೋದ್ರಿಂದ. ಮತ್ತೆ ಮೇಲ್ಗಡೆ ಸೆಕ್ಷನ್ ಬಂದ್ವಿ ನಾವು. ಅಮ್ಮ ಒಂದು ಕೆಟ್ಲಿ ಬೇಕಿತ್ತು ಅಮ್ಮಗೆ, ಅದಕ್ಕೋಸ್ಕರ ಬಿಸಿನೀರೆಲ್ಲ ಇದ್ ಮಾಡಕ್ಕೆ ಅಂದ್ಬಿಟ್ಟು ಇಲ್ಲೇ ಬಂದಿರೋದ್ರಿಂದ ಇಲ್ಲಿ ಆಫರ್ ಕೂಡ ಇರುತ್ತೆ ಯಾವಾಗ್ಲೂ ನೋಡಿದ್ದೆ ನಾನು, ಅದಕ್ಕೋಸ್ಕರ ಬರೋಣ ತಗೊಳ್ಳೋಣ. ಆನ್ಲೈನ್ ಕೂಡ ಆಫರ್ ಇದೆ. ನಾನು ಒಂದ್ ಯಾವ ತರ ಇದ್ರಲ್ಲಿ ಮೋಸ ಹೋಗಿದ್ದೀನಿ ಅಂತ ಅಂದ್ರೆ, ಮೋಸ ಅಂತ ಅಲ್ಲ, ಓಕೆ ಚೆನ್ನಾಗಿದೆ ಪಿಜಿನ್ದೆ. ನಾನು ಕ್ಯಾಂಟೀನಲ್ಲಿ ಪಾಪ ಒಂದೂವರೆ ಸಾವಿರ ಕೊಟ್ಟು ತಗೊಂಡಿದ್ದೀನಿ, ನಿಜವಾಗ್ಲೂ ಹೊಟ್ಟೆ ಉರಿತೈತೆ. ಇಲ್ಲ ಐನೂರು ರೂಪಾಯಿಗೆ ಸಿಗ್ತಾ ಇತ್ತು ಅದು ಒಂದೂವರೆ ಲೀಟರ್ದು. ನಂದು ಒಂದ್ ಲೀಟರ್ಗೆ ನಾನು ಒಂದೂವರೆ ಸಾವಿರ ಕೊಟ್ಟಿದ್ದೆ. ಹ್ಮ್ ಅವಾಗ ಅಯ್ಯೋ ಒಂದ್ ಸಾವಿರ ವೇಸ್ಟ್ ಆಯ್ತಲ್ಲ, ಹೇಳಂಗಿಲ್ಲ ಬಿಡಂಗಿಲ್ಲ. ಮನೆಯವ್ರು ಹೇಳಿದ್ರು ಬೇಡ ಕಣೆ ತಗೊಳ್ಳೋಣ, ಹೊರಗಡೆ ಆಫರ್ ಇರುತ್ತೆ, ಇಲ್ಲ ಆನ್ಲೈನ್ ಅಲ್ಲಿ ಕೂಡ ಆಫರ್ ಇರುತ್ತೆ ಅಲ್ಲಿ ತಗೊಳ್ಳೋಣ ಅಂತ. ಆ ಏ ಇಲ್ಲೇ ಬಂದಿದ್ಯಲ್ಲ ಕ್ವಾಲಿಟಿ ಚೆನ್ನಾಗಿರ್ಬೋದೇನೋ ಅಂತ ನಾನು ತಗೊಂಡೆ. ಕ್ವಾಲಿಟಿ ಏನೋ ಚೆನ್ನಾಗಿದೆ, ಆದ್ರೆ ಆಫರ್ ಬರ್ತಿತ್ತು. ಇದು ಕೂಡ ಪ್ರೆಸ್ಟೀಜ್ದೆ ಚೆನ್ನಾಗಿತ್ತು, ಪಿಜಿನ್ದೆ ಅನ್ಸುತ್ತೆ, ಪಿಜಿನ್ದೆ ಚೆನ್ನಾಗಿತ್ತು. ಒಂದೂವರೆ ಲೀಟರ್ದು ಫೈವ್ ಹಂಡ್ರೆಡ್ ರುಪೀಸು. ಓಕೆ ಅಂತ ಅದನ್ನು ಕೂಡ ಚೆಕ್ ಮಾಡಿಸಿ ತಗೊಂಡ್ವಿ ನಾವು. ಅದಾದ್ಮೇಲೆ ಬಿಲ್ಲಿಂಗಿಗೆ ಬಂದ್ವಿ. ಈಗಂತೂ ಸ್ಮಾರ್ಟ್ ಬಜಾರ್ ಸ್ವಲ್ಪ ಮಾಡಿವೇಟ್ ಮಾಡಿದ್ದಾರೆ, ಅಲ್ಲಿಂದ ಇಲ್ಲಿಗೆಲ್ಲ ಶಿಫ್ಟ್ ಮಾಡಿರೋದ್ರಿಂದ ಈಗ ಇನ್ನೂ ತುಂಬಾ ದೊಡ್ಡದಾಗಿ ಕಾಣಿಸುತ್ತೆ. ಅದಾದ್ಮೇಲೆ ಮನೆಗೆ ಬಂದ್ವಿ. ನಮ್ಮ ಫ್ರೆಂಡ್ ಮಗಳೂ ಬಂದ್ಲು. ಅವಳು ತುಂಬಾ ಮಳೆ ಅಲ್ವಾ, ಎಲ್ಲೂ ಹೊರಗಡೆ ಕರ್ಕೊಂಡು ಹೋಗಕ್ಕಾಗಲ್ಲ ಅಂತ ಸಖತ್ ಹಠ ಮಾಡ್ತಾ ಇದ್ಲು. ಅಮ್ಮು ಚೋಟು ಅಲ್ಲೇ ಸ್ವಲ್ಪ ಆಟ ಆಡ್ಕೊಂತೀವಿ ಅಂತ ಹೋಗಿದ್ರಂತೆ ನಾನು ಹೋದ್ಮೇಲೆ, ಅದಕ್ಕೆ ಆಟ ಆಡ್ಕೊಂತಾ ಇದ್ರು. ಅವಳು ಕೂಡ ಬಂದ್ಬಿಟ್ಟು ತುಂಬಾ ಹೊತ್ತು ಪಾಪ ಆಟ ಆಡ್ಕೊಂತಾ ಇತ್ತು. ಇದೇ ಫಸ್ಟ್, ಯಾವಾಗ ಬಂದ್ರು ಅವಳು ಇರ್ತಿರ್ಲಿಲ್ಲ ಮನೇಲಿ, ಫೈವ್ ಮಿನಿಟ್ಸ್ ಇರ್ತಿರ್ಲಿಲ್ಲ, ಅಮ್ಮ ಅಮ್ಮ ಅಂತ ಹೋಗ್ಬಿಡೋಳು. ಇವತ್ತು ನೈನ್ ಓ ಕ್ಲಾಕ್ ಆದ್ರೂ ಅವಳಿಗೆ ಹೋಗಕ್ಕೇನೆ ಇಷ್ಟ ಇರ್ಲಿಲ್ಲ, ಇಲ್ಲೇ ಇರ್ತೀನಿ ಅಂತ ಅಂದ್ಲು. ಆಮೇಲೆ ಊಟ ಎಲ್ಲ ಮಾಡ್ಸೋಣ ಅಂತ ಇದ್ ಮಾಡಿದ್ರೆ ಇಲ್ಲ, ಊಟ ಮಾಡೋ ಟೈಮಿಗೆ ಅವಳಿಗೆ ಅಮ್ಮ ನೆನ್ಪಾಗ್ಬಿಟ್ರು. ಇಲ್ಲ ಆಂಟಿ ನಾನ್ ಮಾಡಲ್ಲ, ಮನೆಗೆ ಹೋಗ್ತೀನಿ ಮನೆಗೆ ಹೋಗ್ತೀನಿ ಅಂತ ಇದ್ಲು. ಸ್ವಲ್ಪ ಹೊತ್ತೆಲ್ಲ ಆಟ ಆಡ್ಕೊಂಡ್ರು ತುಂಬಾ ಚೆನ್ನಾಗಿ. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Nishkala's parapancha YouTube ಚಾನಲ್ನ ಸಪೋರ್ಟ್ ಮಾಡಿ. Thank you so much. Thanks for watching. Bye bye.